ಅತ್ತೆ ಕೊಡ್ರಿ ಇಲ್ಲಿ ಕೈ. ಹ್ಞೂನವ. ಅಯ್ಯಪ್ಪ, ಅಂತೂ ಇಂತೂ ಬಂದು ಮುಟ್ಟಿದ್ವವ. ಪುಟ್ಟಿ ಗುಂಡ ಕಾಲೊಳಗೆ ನೋಡ್ಕೊಂಡು ಹುಷಾರಾಗಿ ಆಟಾಡ್ರಪ್ಪ. ಮೊದ್ಲ ಕಾಡಿದ್ದು ಹುಳ ಪುಡಿ ಇರ್ತಾವ ಬೇಸಿಗೆ ಒಳಗೆ. ಮತ್ತೆ ನಾವ್ ಹೆಂಗ್ ಪಿಕ್ನಿಕ್ ಮಾಡಕ್ ಬಂದೀವಿ ಹಂಗ ಅವು ಅವಕರ ಬಳಗ ಕರ್ಕೊಂಡು ಪಿಕ್ನಿಕ್ಕಿಗೆ ಬಂದಿರ್ತಾವ. ಅದಕ್ಕೆ ಹುಷಾರಾಗಿ ನೀರಲ್ಲಿ ಆಟಾಡ್ರಿ. ಹ್ಞೂ ಆಯ್ತಜ್ಜಿ. ಹುಳ ಉಪಡಿ ಕಂಡ್ರೆ ಅಷ್ಟೊಂದ್ ಭಯನ ಅಜ್ಜಿ ನಿನಗೆ? ನೀನೇನ್ ಎದ್ರ ಬೇಡ ಅಜ್ಜಿ, ನಾನಿದ್ದೀನಿ. ಈ ಡಾನ್ ಇರೋ ಕಡೆಗೆ ಹುಳ ಉಪಡಿ ಬರಕ್ ಆಗೋದಿಲ್ಲ. ಅತ್ತೆ, ಹುಳ ಉಪಡಿ ಅಂತಂದ್ರೆ ಏನಂತಾನೆ ಗೊತ್ತಿಲ್ರಿ ಅವನಿಗೆ. ನೀವು ಅಂದ್ರಲ್ರಿ ಪಿಕ್ನಿಕ್ ಮಾಡಕ್ ಬರ್ತಾವಂತ, ಅದಕ್ಕೆ ನಮ್ಮಂಗ ಮನುಷ್ಯರ್ ಅನ್ಕೊಂಡಿದ್ದ ನಾನು. ಹ್ಞೂ ಹ್ಞೂ ಹಿಂಗಾತನಿದ್ ಕತೆ ಗೊತ್ತಾಗಿಲ್ಲ ನನ್ಗೆ, ಅದಕ್ಕೆ ಹಂಗೆ ಹೇಳತ್ತ ನಾನು. ಬ್ಯಾಡ್ ಬಿಡವ, ತಿಳ್ಕೊಳ್ಳೋ ವಯಸ್ಸಿನಾಗ ತಿಳ್ಕೊತಾನೆ. ಹೌದು, ನಿಮ್ಮ ಮಾವ ಯಾಕೆ ಅಲ್ಲೋ ಕುಂತೈತೆ? ಬಾ ಅಂತ ಹೇಳಿ. ಮಾವ ಬರ್ರಿ ಇಲ್ಲಿ, ಅತ್ತೆಯವ್ರು ಕರೆಯತ್ತಾರ ನೋಡ್ರಿ ನಿಮ್ಗೆ.
ಏನ್ಲೇ ಗಿರಿಜಿ?
ಅಲ್ಲ ಕುಂತ ಏನ್ ಗಿರಿಜಿ ಅಂತಂದ್ರೆ ಏನ್ ಹೇಳ್ಬೇಕು ನಿನ್ಗೆ? ಎಲ್ರೂ ಇಲ್ಲಿ ಇದ್ದೀವಿ, ಇಲ್ಲಿ ಬಂದು ಮಾತಾಡ್ಬೇಕು. ಏನೇನಿಲ್ಲ ನೋಡ್, ಹೋಗ್ ಶಿಸ್ತಾಗ್ ಕುಂದ್ರು ಬಿಡೋದು. ಬಾ ಬಾ, ನೀರಲ್ಲಿ ಈಜೋಡೇನ್.
ಈ ಜೋಡಿ ಅದು? ಏ ಇಲ್ಲಲೇ ಅಪ್ಪ, ನನ್ಗೆ ನೀರಂದ್ರ ಮೊದ್ಲ ಆಗ್ ಬರಲ್ಲ. ನೀನ್ ಈ ಜೋಡಿ, ಇಲ್ಲಿಂದನ ಕುಂತ್ ನೋಡ್ತೀನಿ ನಾನು.
ಬರ್ರಿ ಮಾವ, ಒಂದು ಫೋಟೋ ತಗ್ಸ್ಕೊಳ್ಳೋಣ.
ಬ್ಯಾಡವ, ನೀವು ತಗ್ಸ್ಕೊಳ್ರಿ ಸಾಕ್.
ರೀ ನೀವಾದ್ರೂ ಕರೀರಿ ಮಾವರಿಗೆ.
ಬಾರಪ್ಪ. ಇರ್ಲಿ ಇರ್ಲಿ, ನೀವು ತಗ್ಸ್ಕೊಳ್ರಿ ಸಾಕ್.
ಅಯ್ಯಯ್ಯಯ್ಯ, ಏನಾಗಲ್ಲ ಬಾರಪ್ಪ. ಅವಾಗಿಂದ ಸೊಸೆ ಮಗ ನಾನ್ ಎಲ್ರೂ ಕರೆಯತ್ತೀವಿ, ತೀರಾ ಐತಾ ಇಲ್ಲ. ಹ್ಮ್ ಹೌದು, ಯಾಕೆ ಬರತ್ತಿಲ್ಲ ನೀನು?
ಯಾಕಂದ್ರ ಏನ್ ಹೇಳಿ ನಿನ್ಗ, ನೀರೊಳಗ್ ಬಂದ್ರ ಕಾಲ್ ಜಾರ್ತಾವ, ಮತ್ತೆ ಎಲ್ಲಾದ್ರ ಬಿದ್ದಿದ್ದೀನಂತ ಬರಾತಿಲ್ಲ ನಾನು.
ಕೆಳಗೆಲ್ಲ ಮರಳ ಐತೆ, ಕಾಲೆಲ್ಲಿಂದ ಜರತಾವ? ಸರಿ ನೋಡೋಣ. ನೋಡು, ನೀರಾಗ ನಾವ್ ಎಷ್ಟು ಗಟ್ಟಿಯಾಗಿ ನಿಂತೀವಿ, ಎಲ್ಲ ಮರಳ ಐತ್, ಬಾ, ಕಾಲೆಲ್ಲಿ ಜರತಾವ, ಬಾ ಬಾ.
ಆರಾಮಾಗಿ ಕುಂತಿಲ್ ಬೀಡಿ ಸೇದೋನಂತ ಮಾಡಿದ್ನಿ. ಈಕೇನ್ ಇವತ್ ನಾನು ಹೋಗೋ ಮಟ ಬಿಡಂಗ್ ಕಾಣತಿಲ್ಲ. ಹೋಗೋನ್ ಸರಿ ಆ ಕಡೆ.
ಏ ನಮ್ಮ ಅಜ್ಜ ಬಂದ್ರು, ನಮ್ಮ ಅಜ್ಜ ಬಂದ್ರು.
ಅಪ್ಪ, ಇನ್ನೊಂದ್ ಸ್ವಲ್ಪ ಮುಂದಕ್ ಬಾ ನೀನು.
ಇನ್ನೊಂಚೂರು ಮುಂದಕ್ಕೆ ಸರಿಬೇಕಂತ ನೋಡು.
ಹ್ಮ್ ಸಾಕಪ್ಪ. ಗಂಗಾ, ನೀನ್ ಇನ್ನೊಂದ್ ಸ್ವಲ್ಪ ಮುಂದಕ್ ಬಾ.
ಹ್ಮ್ ತಗೊಳ್ರಿ.
ಕೈ ಇಡು ಗಂಗಾ.
ನೀನು ಇಡು ಹೆಗಲ್ ಮೇಲೆ ಕೈ. ನೋಡೋಣ್ರಿ ಫೋಟೋ ಹೆಂಗ್ ಬಂದೈತೆ. ವಾವ್, ಸೂಪರ್ ಆಗಿ ಬಂದೈತ್ರಿ. ಇನ್ನೊಂದೆರಡು ತಗ್ಸ್ಕೋಬೇಕಿತ್ತು. ಇರ್ಲಿ ತಗೊಳ್ರಿ, ಆಮೇಲೆ ತಗೊಳ್ಳೋಣ. ಪುಟ್ಟಿ ಗುಂಡ ಮಾವಂದದು ತೆಗಿತೀನಿ ರೀ, ಎಷ್ಟು ಚಂದ ಆಟ ಆಡತ್ತಾರ.
ಅವ್ರಿಗೆ ಈ ಕಡೆಗದು ನೋಡಕ್ ಹೇಳ್ಬೇಡ, ಗೊತ್ತಿಲ್ದಂಗ್ ತೆಗಿ.
ಹ್ಞೂ ಆಯ್ತು ರೀ. ತಗೋರಿ ಫೋನ್. ರೀ ಫೋನ್ ಎಲ್ಲಿ ಇಡ್ತೀರಿ? ಈಗ ನೀರಲ್ಲಿ ಆಟ ಆಡ್ಬೇಕಲ್ರಿ.
ಹೌದಲ್ಲ, ನೀರಾಗ ಬಿದ್ರ ಕಷ್ಟ ಆಕೈತಿ. ಇರು, ಫೋನ್ ಗಾಡ್ಯಾಗ ಇಟ್ಟು ಬರ್ತೀನಿ. ಇನ್ನೊಂದ್ ಸೆಲ್ಫಿ ತಕೊಳಂಬಾ ನಾವು.
ಹ್ಞೂ ಆತ್ರಿ.
ಹ್ಮ್ ಆತ್, ಫೋನ್ ಇಟ್ಟು ಬರ್ತೀನಿ ಇರು.
ಹ್ಞೂ ಹೋಗಿ ಬರ್ರಿ, ಹೋಗ್ರಿ. ಗಂಗಾ, ರಾಜು ಎಲ್ಲದ? ಫೋನ್ ಇಟ್ಟು ಬರಕ್ ಹೋಗಿದ್ದಾರೆ ಅತ್ತೆ. ಹ್ಞೂ ಹ್ಞೂ ಹೌದೇನು? ಹ್ಞೂ ನಾವ ಮತ್ತೆ ಬೀದಿಗಿದೈತೆ. ಬಾ ಅಲ್ಲಿ ಗಂಗಾ, ಕಲ್ ಮೇಲಿಂದ ಬರೋಂಬಾನ. ಹ್ಞೂ ಹೋಗೊಂಬರ್ರಿ ಅತ್ತೆ. ಮೆಲ್ಲಕ್ ನಡಿ, ನೀರು ಅಷ್ಟಿಲ್ಲ ಆದ್ರೂ ನೋಡು ಎಷ್ಟು ರಬಸ್ಲೆ ಹರಿಯದ. ಇರವ, ಕಾಲಾಗೆಲ್ಲ ಗುಳು ಗುಳು ಅನ್ನತೈತೆ. <laughs> ಹಂಗ ಬಾ, ನಾನು ಹೋಗ್ತೀನಿ ಮೊದ್ಲು, ಆಮೇಲೆ ನೀನ್ ಬಾ. ಹ್ಞೂ ಹೋಗ್ರಿ ಅತ್ತೆ. ಅಯ್ಯ ಇದೇನಿದು ಜಾರಾತನೇ ಇಲ್ಲ ನಾನು. ಆ ಸೀರೆಯಾಗ ಜಾರಾತಿಲ್ರಿ, ನೀವು ಇರ್ರಿ ದಬ್ತೀನಿ. ದಬ್ಬೋದ್ ಬ್ಯಾಡಿರವ. ಅಯ್ಯವ್ವ ಏನಾಗಲ್ಲ ತಗೊಳ್ರಿ, ಜಾರಿ ನೀವು. ಹ್ಞೂ ಬಾ ಈಗ ನೀನು. ಹ್ಞೂ ಬನ್ನಿರಿ. ಹ್ಞೂ ನೋಡವ್ವ ಹಂಗಾಗತೈತಿ, ಜಾರಾತನೇ ಇಲ್ಲ ಅದು ಕಲ್ಯಾಕ. ನೀರು ಹೋಗೋಗಿ ಎಲ್ಲ ಸ್ವಚ್ಛ ಆಗೈತದ. ಇರು ಕಾಲು ಹಿಡ್ದು ಎಳಿತೀನಿ. ಅಯ್ಯೋ ಕಾಲು ಮುಟ್ಬೇಡ್ರಿ ಅತ್ತೆ, ನಾನು ಬರ್ತೀನಿ ರೀ. ಬಾ ಮತ್ತೆ ಜಲ್ದಿ. ಹ್ಞೂ ಹಂಗ ಬಾ. ಪುಟ್ಟಿ ಗುಂಡ. ಏನಜ್ಜಿ? ಏನಿಲ್ಲ ಬರ್ರಿ ಇಲ್ಲಿ ಹೋಗೋಣ, ದೊಡ್ಡ ದೊಡ್ಡ ಕಲ್ಲಿದಾವು, ಅಲ್ಲಿ ಆಟ ಆಡಕ್ ಚಲೋ ಆಗ್ತೈತಿ, ನಿಮ್ ಕರ್ಕೊಂಡು ಹೋಗ್ತೀನಿ ಬರ್ರಿ ನಾನು. ಹೌದೇನಜ್ಜಿ, ಬಾ ಮತ್ತೆ ಹೋಗೋಣ. ಗಂಗಾ ನೀನು ರಾಜಿ ಇನ್ನೊಂದ್ ಸ್ವಲ್ಪ ಇದ್ ಬರಂಗಿದ್ರ ಬರ್ರಿ, ಇವ್ರಿಗೆ ಅಲ್ಲಿ ಕಲ್ಲಿದಾವ್, ಅಲ್ಲಿ ಆಟ ಆಡಕ್ ಚಲೋ ಐತೆ, ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ನಾನು, ಬರ್ರಿ. ಹ್ಞೂ ಆಯ್ತ್ರಿ. ಹ್ಞೂ ನಡ್ರಿ ಹೋಗೋಣ.
ಮತ್ತೆಲ್ಲ ಹೋಗೋದು?
ಮತ್ತೆಲ್ಲ ಹೋಗೋದಂದ್ರ ಇಲ್ಲಿ ಮಸ್ತ್ ಜಾಗಗಳಿದಾವ್ ನಡಿ. ನಾವು ಕೌದೆದು ಹೋಗ್ಯಾಕ ಬಂದಾಗ ಸ್ನಾನ ಮಾಡ್ತಿದ್ವಿ ನೋಡು. ಹ್ಞೂ ಅಲ್ಲಿ ಹೋಗೋಣ ನಡಿ, ಹುಡುಗರಿಗೆ ಆಟ ಆಡಕ್ ಅದು ಚಲೋ ಐತಲ್, ನೀರು ನಿಚ್ಚಳ ಇರ್ತಾವ, ಇಲ್ಲೇನು ಅಷ್ಟೊಂದು ನೀರು ಚಲೋ ಇಲ್ಲ. ಬರ್ತಾರ ನಡಿ ಅವ್ರು, ರಾಜೀವ್ ಗಂಗಾ ಆಮೇಲೆ ಬರ್ತಾರ, ಹೋಗೋಣ ನಾವು.
ಇವ್ರೆಲ್ಲ ಹೋಗತ್ತಾರ ಮತ್ತೆ ಗಂಗಾ?
ಹ್ಞೂ ರೀ ಬಂದ್ರ ಬರ್ರಿ.
ಹ್ಮ್ ಬಂದೆ ಗಂಗಾ. ಪುಟ್ಟಿ ಗುಂಡ ಅಮ್ಮ ಅದು ಎಲ್ಲಿ ಹೋಗತ್ತಾರ?
ಇಲ್ಲಿ ಹುಡುಗರಿಗೆ ಆಟ ಆಡಕ್ ನೀರು ಅಷ್ಟೊಂದು ನಿಚ್ಚಳ ಇಲ್ಲ, ಅದಕ್ಕೆ ಅಲ್ಲಿ ನೀವು ಕೌದಿ ಅದು ಹೋಗ್ಯಾಕ ಬಂದಾಗ ಸ್ನಾನ ಮಾಡ್ತಿದ್ದಾರಂತ ನೋಡ್ರಿ. ಹ್ಞೂ ಅಲ್ಲಿ ಕರ್ಕೊಂಡು ಹೋಗಿದಾರೆ.
ಅಲ್ಲೋಗಿದಾರ? ಹ್ಮ್ ಆತಗೋ, ನಾ ಒಂದ್ ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗೋಣ.
ಅತ್ತೆಯವರು ಅದೇ ಹೇಳೋದ್ರ ರೀ.
ಏನು ಅಮ್ಮ ಹೇಳೋಯ್ತ? ಬಿಡು ಹಂಗಾದ್ರೆ, ಇಲ್ಲ ಇದ್ ಬಿಡು ನಾವು.
ಇಲ್ಲಿದ್ದೇನ್ ಮಾಡ್ತೀರಿ?
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವಾ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನುಮಯ.
ಹುಚ್ಚು ಹುಡುಗ ನೀನು, ಬಿಚ್ಚಿ ಹೇಳಲೇನು, ಜೀವಕ್ಕೆ ರೆಕ್ಕೆ ತಂದವನೇ, ಬಾನಿಗೇರಿ ಹಾರುವ ಬಾರೋ ಒಲವೇ ವಿಸ್ಮಯ,
ಗಂಗಾ
ಒಲವೇ ವಿಸ್ಮಯ. ರೀ ಇವತ್ತು ನಂಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತೇನ್ರಿ? ತುಂಬ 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 ಖುಷಿ ಆಗ್ತೈತ್ರಿ.
<laughs> ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದ್ ನನಗೂ ಅಷ್ಟೇ ಖುಷಿ ಆಗ್ತಾ ಇದೆ ಗಂಗಾ. ಸೋ ಬ್ಯೂಟಿಫುಲ್ ಅಲ್ಲ ನೇಚರು, ನೀರು, ವಾವ್.
ಹೌದ್ರಿ, thanks ರೀ ಇಂಥ ಜಾಗ ಕರ್ಕೊಂಡು ಬಂದಿದ್ದಕ್ಕೆ. ನಾವೆಲ್ಲ ತಾಜ್ ಮಹಲಿಗೆ ಹೋದ್ರು ಇಂಥ ಖುಷಿ ಸಿಗ್ತಿರ್ಲಿಲ್ಲ, ಆದ್ರೆ ಇಲ್ಲಿ ಏನೋ ಒಂಥರ ಖುಷಿ ಆಗ್ತಾ ಐತ್ರಿ. ಗಂಗಾ
ಹ್ಮ್ ಬಂದ್ವಮ್ಮ. ಗಂಗಾ ನಡಿ, ಅಮ್ಮ ಕರೆಯತ್ತಾರ ಹೋಗುನ್.
ಹ್ಞೂ ಬರ್ರಿ ಹೋಗೋಣ. ಜಿಗಿ ಗುಂಡ. ಇರು ಪುಟ್ಟಿ ಜಿಗಿತೀನಿ. ಜಿಗಿಯಪ್ಪ ಏನಾಗಲ್ಲ, ಕೆಳಗೆಲ್ಲ ನೀರ ಇದಾವ, ಏನ್ ಪೆಟ್ಟತ್ತಲ್ಲ ನಿನ್ಗೆ, ಜಿಗಿ.
ಜಿಗಿಯೋ.
ಇರಜ್ಜ ಜಿಗಿತೀನಿ, ಮ್ಯಾಲಿಂದ ಎಷ್ಟು ಕೆಳಗ್ ಕಾಣತೈತಿದ್ ನೀರು. ಪುಟ್ಟಿ ಅವ್ನ ಯಾವಾಗಾದ್ರೂ ಜಿಗಿಲಿ, ನಿನ್ ಜಿಗಿ ಅವ. ಹ್ಞೂ ಆಯ್ತಜ್ಜಿ. ಬೇಡ, ನಾನ್ ಮೊದ್ಲು ಜಿಗಿತೀನಿ. ಹ್ಞೂ ಜಿಗಿ ಮತ್ತೆ, ಈಗ ಜಲ್ದಿ ಕೆಳಗ್ ಜಿಗದಿಲ್ಲ ಅಂತಂದ್ರ ಪುಟ್ಟಿ ಅಕ್ಕ ಜಿಗಿತಾಳ ನೋಡು. ಜಿಗಿಲೋ ಬೇಡೋ ಜಿಗಿಲೋ ಬೇಡ ಅನ್ಕೊಂಡು ಅಲ್ಲೇ ಬಂಡೆ ಮೇಲೆ ಕುಂತು ಯೋಚನೆ ಮಾಡತಾನ. ಜಿಗಿ.
ಈಗ ಜಿಗದಿ ಚಲೋ, ಇಲ್ಲ ಅಂತಂದ್ರ ನಾನ ಮ್ಯಾಲ ಬಂದು ಕೆಳಗೆ ದಬ್ತೀನಿ ನೋಡು. ಇರಜ್ಜಿ ಜಿಗಿತೀನಿ. ಹ್ಮ್ ಜಿಗಿ ಮತ್ತೆ. ನಾನ್ ಮ್ಯಾಲ ಬಂದೆ ಅಂತಂದ್ರ ನೋಡು, ಕೆಳಗ್ ನೀರಲ್ಲಿ ದುಬುಕ್ ಅಂತ ಕಲ್ ಬೀಳಲ್ಲ, ಹಂಗ ಬೀಳ್ತೀನಿ ನೋಡು. ಯೋಚನೆ ಮಾಡಿ, ನಾನ್ ಬರೋ ಚಲೋ ಇಲ್ಲ ನೀನ ಜಿಗೆ ಚಲೋ ನೋಡು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹ್ಮ್ ಹ್ಮ್ ಕಡೆಗ್ ಬಾಯ್ ಕಡೆಗ್ ಬಾ ದೊಡ್ಡ ಸಾಧನೆ ಮಾಡ್ದಿ. ಹ್ಮ್ ಪುಟ್ಟಿ ಜಿಗಿ ಈಗ ಅವನಗತೆ ಟೈಮ್ ಮಾಡ್ಬೇಡವ, ಇನ್ನು ಭಾಳ ನೋಡೋದೈತೆ. ನೋಡಿ ಒಂದ್ ಸ್ವಲ್ಪ ಊಟ ಮಾಡಿ ಜಲ್ದಿ ಹೋಗ್ಬಿಡೋಣ್ರಿ, ಮತ್ ಮಳೆ ಮೋಡ ಆಕೈತೆ. ಹ್ಮ್ ಹ್ಮ್ ನಡಿಯಪ್ಪ ಹೋಗೋಣ. ಎಲ್ಲಿ ಹೋಗೋದು ಈಗ? ಅಲ್ಲಿ ಭಾಳ ನೀರು ಹರಿತಾವ ನೋಡು, ಅಲ್ಲಿ ಹೋಗೋಣ ನಡ್ರಿ. ಇರು, ರಾಜು ಗಂಗಾ ಬರ್ಲಿ. ಏನ್ ಮಾಡ್ಲು, ಊಟ ಮಾಡೋಣ್ರಿ?
ಮೂಲಿ ಗಿರ್ಜಿ ಹೊಟ್ಟೆ ಹಸ್ತೈತ್, ಮೊದ್ಲು ಊಟ ಮಾಡೋಣ ನಡ್ರಿ. ಊಟ ಅದು ಮಾಡಿ ಮತ್ತೆ ಬೇಕಿದ್ರೆ ನೀವು ಬಂದು ಆಡುವಂತ್ರಿ. ನಾನಂತ್ರು ಬರಲ್ಲಪ್ಪ, ಈಗ ಹೇಳತ್ತೀನಿ ನೋಡು. ಊಟ ಮಾಡಿ ಒಂದ್ ಸ್ವಲ್ಪ ಹೊತ್ತು ಮಕ್ಕೋತೀನಿ ನಾನು, ಸುಸ್ತಾಗತೈತೆ. ನೀವು ಚಕಡಿ ಗಡ್ಯಾಗ ಊರಿಂದ ಇಲ್ಲಿ ಮಟ ಶಿಸ್ತಾಗಿ ನಿದ್ದೆ ಹೊಡ್ದಿರಿ, ಮತ್ತೆ ಎಲ್ಲಿ ನಿದ್ದೆ ಬರ್ಬೇಕು? ಊಟ ಅದು ಮಾಡಿ ಬರ್ರಿ ನೀವು. ಏನೇನ್ ನೋಡ್ತೀರಿ ಎಲ್ಲ ನೋಡ್ ಬರ್ರಿ, ಬಂದ್ ಎಬ್ಬಸ್ರಿ, ಆಮೇಲೆ ಬೇಕಿದ್ರೆ ಊರಿಗೆ ಹೋಗೋಣಂತ.
ಯಾರು ಶಿಸ್ತಾಗ ನಿದ್ದೆ ಮಾಡಿದಾರ? ನಾವು? ಅಯ್ಯ, ಆ ಲಟಕ್ ಪಟಕ್ ಅಲ್ಲಾಡೋ ಗಾಡಿ ಒಳಗೆ ಏನ್ ನಿದ್ದೆ ಬರ್ತೈತೆ? ಆ, ಮುಂಜಾನೆ ನಾವು ಐದು ಗಂಟೆಗೆ ಎದ್ದಿದ್ವಿ ಹೇಳು, ಅದಕ್ಕೊಂದ್ ಸ್ವಲ್ಪ ಕಣ್ಣು ಹತ್ತಿದ್ವು. ಆದ್ರೆ ಎಲ್ಲಿ ನಿದ್ದೆ ಬಂದಿಲ್ಲಪ್ಪ. ನೀನ್ ಮಾತಾಡೋದು, ನೀನ್ ಹಯ್ಯ ಅನ್ನೋದು ಎಲ್ಲ ಕೇಳತ್ತಿದ್ನಿ ನಾನು.
ಅಮ್ಮ
ಬಂದ್ರ ಬಾರಪ್ಪಯ್ಯ, ನಿಮ್ಮ ಅಪ್ಪಾಜಿಗೆ ಹೊಟ್ಟೆ ಹಸ್ತೈತಂತೆ, ಊಟ ಮಾಡಿ ಆಮೇಲೆ ಬೇಕಿದ್ರೆ ಆಡುವಂತ್ರೆ ಅನ್ನತೈತೆ. ಏನ್ ಮಾಡೋಣ?
ಊಟ ಅದು ಮಾಡಿ ಮತ್ತೆ ಎಲ್ಲಿ ಬರಕಾಕೈತಮ್ಮ? ಒಂದೇ ಸಲಕ ಮುಗ್ಸ್ಕೊಂಡು ಹೋಗೋಣ ನಡ್ರಿ. ಬಟ್ಟೆಗಳು ಒಂದೊಂದೇ ಜೊತೆ ತಗೊಂಬಂದಿವಿ, ಮತ್ತೆ ಇವೆಲ್ಲ ಒದ್ದೆ ಆಗಿದಾವು, ಅವು ಬೇರೆ ಬಟ್ಟೆ ಹಾಕೊಂಡು ಮತ್ತೆ ಎಲ್ಲಿ ನೀರಾಗ ಇಳಿತಿ.
ಹ್ಞೂ ನೋಡಪ್ಪ, ಯೋಚನೆನ ಮಾಡಲಿಲ್ಲ ನಾನು. ಒಂದೊಂದೇ ಜೊತೆ ಬಟ್ಟೆ ಹಾಕೊಂಡು ಬಂದೀವಿ ಬ್ಯಾಗ್ ಒಳಗೆ. ಮತ್ತೆ ಈಗ ಊಟ ಮಾಡಿ ಮತ್ತೆ ಬರಕ್ ಆಗೋದಿಲ್ಲ, ಏನೋ ಸ್ವಲ್ಪ ಆಟ ಆಡಿನ ಹೋಗೋಣ ನಡಿ.
ಹ್ಮ್ ಹ್ಮ್ ಆತ್ ತಗೋ ಹಂಗಾರ, ಜಲ್ದಿ ಬರ್ಬೇಕು ನೋಡು.
ಹ್ಮ್ ಜಲ್ದಿನ ಹೋಗೋಣ ತಗೋ. ಅಪ್ಪಯ್ಯ ಇಲ್ಲಿ ಇರ್ತೀರಿ ನೀವು ಸ್ವಲ್ಪ ಹೊತ್ತು? ಏನಲ್ಲಿ ಭಾಳ ನೀರು ಹರಿತೈತೆ ನೋಡು. ಹ್ಮ್ ಅಲ್ಲೊಂದ್ ಸ್ವಲ್ಪ ಹೊತ್ತು ಹೋಗಿ ಆಮೇಲೆ ಹೋಗೋಣ ನಡ್ರಿ. ಊಟ ಮಾಡಿ ಹೋಗೋಣ ಜಲ್ದಿ. ಟೈಮ್ ಎಷ್ಟಾಗೈತೆ ಈಗ? ಎರಡು ಗಂಟೆ ಆಗಿರ್ಬೋದೇನಪ್ಪ.
ಹ್ಞೂ ಅಮ್ಮ, ಅಷ್ಟ ಆಗಿರ್ಬೇಕು ಈಗ ಟೈಮ್. ಇಲ್ಲಿ ನೋಡೋ ಅಂಥದ್ದು ಏನಿಲ್ಲ, ಅಲ್ಲೇ ಹೋಗೋಣ ನಡ್ರಿ ಎಲ್ರು. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ?
ಈ ಜೀವನ ಸಂಜೀವಿನಿದು ಅನ್ನನ ನಾಶಯ, ನೀ ಹೇಳು ಸುಭಾಷಯ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಹೇ ಹೂ, ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿಯ ಕರಗಲು ಸಾಧ್ಯವೇ?
ಹೊಟ್ಟೆ ಭಾಳ ಅಷ್ಟೇ, ತಟ್ಟೆ ಮಾಡಜ್ಜಿ. ಹ್ಞೂ ಅಪ್ಪಯ್ಯ, ಈಗ ಅದ ಮಾಡಾತಿ ನೋಡು. ಕೈ ಅದು ತೊಳ್ಕೊಂಡ್ರ ಎಲ್ಲ? ಹ್ಞೂ ಅಜ್ಜಿ, ಎಲ್ರೂ ಕೈ ತೊಳ್ಕೊಂಡಿದ್ದಾತು. ಹ್ಮ್ ಹ್ಮ್ ಆತಪ್ಪ, ಈಗ ತಟ್ಟೆ ಮಾಡ್ತೀವ್ರು. ಅಬ್ಬಬ್ಬಬ್ಬ, ಏನ್ ಬಿಸಿಲಿನ ಜಳ ಬಡಿಯತೈತಿ ಇಲ್ಲಿ. ಇಷ್ಟೊತ್ತು ನೀರಾಗಿದ್ವಿ, ಏನ್ ಗೊತ್ತಾಗಿಲ್ಲ. ಈಗ ನೋಡ್ ಎಷ್ಟು ಜಳ ಬಡಿಯತೈತಿ. ಪುಣ್ಯಕ್ಕೆ ಯಾವ್ದೋ ಮರ ಸಿಕ್ಕೈತಿ ನಮ್ಗೆ ಊಟ ಮಾಡಕ್ಕೆ, ಚಲೋ ಆತು. ಜಲ್ದಿ ಊಟ ಮಾಡಿ ಹೋಗೋಣ ನೋಡ್ರಿ.
ಮೊದ್ಲು ಬಡಿಸ್ಲೇ ಗಿರ್ಜಿ, ಆಮೇಲೆ ಹೋಗೋದ್ ಮಾತಾಡುವಂತೆ ನೀನು.
ಹ್ಮ್ ಆತ್ ತಗೊಳಪ್ಪ, ತಟ್ಟೆ ಮಾಡ್ತೀವ್ರು. ಗಂಗಾ, ತಟ್ಟೆ ತಗೋ.